ನಮಸ್ತೆ, terrace garden and recipe. ಇವತ್ತು ನಾನು ಗುಲಾಬಿ ಗಿಡದಿಂದ ಸ್ವಲ್ಪ ಪಾಟ್ಗಳು ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಹುಳ ಇದೆ ಅಂತ. ಪ ಇದು ಗುಲಾಬಿ ಗಿಡದಲ್ಲಿ ಜೀನಿಯಾ ಬಂದಿದ್ವಲ್ಲ, ಅದು ಹಂಗೆ ಬಿಟ್ಟಿದ್ದೆ. ಜೀನಿಯಾ ಫ್ಲವರ್ ಎಲೆಗಳು ಕೆಳಗಡೆನೂ ಇದೆ. ಆಮೇಲೆ ಇದೊಂದು ರೋಜಾ ಹೂವು ನಾನು ಲಾಲ್ಬಾಗಿಂದ ತಂದಿದ್ದು ಬಿಟ್ಟಿದ್ದೆ, ಆದರೆ ಯಾವ ಗಿಡನೂ ಹೆಲ್ದಿಯಾಗಿಲ್ಲ. ಅದಕ್ಕೆ ನಾನು ಎಲ್ಲವಕ್ಕೂ ಹುಳ ಬಂದಿದೆ ಅಲ್ಲ, ಒಂದು ಎಲೆ ಇಲ್ದಂಗೂ ನಾನು ಎಲೆ ಪ್ರೂನ್ ಮಾಡಿ ಆಮೇಲೆ ಒಣಗಿರೋ ಕಟ್ಟಿಂಗ್ಸ್ ಎಲ್ಲ ತೆಗೆದು ಏನು ಕೊಡ್ತೀನಿ ಅಂತ ವಿಡಿಯೋದಲ್ಲಿ ನೋಡಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಎಲ್ಲ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಪೂರ್ತಿ ಸ್ಕಿಪ್ ಮಾಡದೆ ನಾನು ಏನೇನು ಮಾಡ್ತೀನಿ ಅಂತ. ನೋಡಿ, ಫಸ್ಟು ಇದು ನಾವು ಅದರಲ್ಲಿ ಹುಳ ಇರೋದನ್ನು ಕೈಯಲ್ಲಿ ಒಸಗ್ಬಿಟ್ಟು ಅಲ್ಲೇ ಇದು ಮಾಡಿ, ಇಲ್ಲಾಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಆರ್ಬಿಡುತ್ತೆ. ನಾವು ಕ್ಲೀನ್ ಮಾಡಿ ಯೋಚನೆ ಇರಲ್ಲ. ಅದು ಅಲ್ಲದೆ ಈ ಎಲೆಗಳು ಹಾಕೋಕ್ಕೆ ಸಪ್ರೇಟ್ ಒಂದು ಕವರೇ ಇಟ್ಕೊಳ್ಳಿ. ಆ ಕವರಲ್ಲಿ ಹಾಕಿದ ತಕ್ಷಣ ಅದರಲ್ಲಿ ಒಂದು ಸ್ವಲ್ಪ ಕವರ್ ಮುಚ್ಚಿಬಿಡಿ, ಇನ್ನೊಂದು ಎಲೆ ಹಾಕೋವರೆಗೂ ಆರಲ್ಲ, ಆ ಥರ ಆಗುತ್ತೆ. ಇಲ್ಲಾಂದರೆ ಕೈಯಲ್ಲೇ ಒಸಗ್ಬಿಟ್ಟು ಕವರಲ್ಲಿ ಹಾಕ್ಬಿಡಿ. ಆವಾಗ ಈ ಈ ಎಲೆಗಳು ನೀವು ಗೊಬ್ಬರಕ್ಕೆ ಹಾಕ್ಕೊಬಿಡಿ, ಆಚೆನೇ ಎಸೀರಿ. ನೋಡಿ, ಎಲ್ಲ ಎಲೆಗಳ ಮೇಲೂ ಇದೆ, ಒಂದು ಎಲೆ ಇಲ್ಲ ಅನ್ನೋಂಗಿಲ್ಲ. ಅದಕ್ಕೆ ನಾನು ಪೂರ್ತಿ ಎಲೆಗಳು ತೆಗೆದು ಈ ಕವರಲ್ಲಿ ನಾನು ಚೆನ್ನಾಗಿರೋದು ಒಣಗಿರೋದು ಹಾಕ್ಕೋಬೇಕು ಅಂದ್ಕೊಂಡಿದ್ದೆ. ಆದರೆ ಇದು ಹುಳ ಬಂದಿರೋದು ನೋಡಿ ಸಪ್ರೇಟೇ ಬೇರೆ ಕವರ್ಗೆ ಹಾಕ್ತೀನಿ ನಾನು. ಕವರ್ಗೆ ಹಾಕ್ಬಿಟ್ಟು ಆಚೆ ಚೆಲ್ತೀನಿ. ಫಸ್ಟು ನಿಂಬೆ ಗಿಡ ಕ್ಲೀನ್ ಮಾಡ್ಕೊಂಡೆ ನಾನು. ಒಣಗಿರೋ ಕಟಿಂಗೆಲ್ಲ ಮಾಡಿಬಿಟ್ಟು ಅಲ್ಲೂ ಇದೇ ಥರ ಹುಳ ಬಂದಿರೋ ಎಲೆ ಎಲ್ಲ ತೆಗೆದಿದ್ದೀನಿ. ತೆಗೆದ್ಬಿಟ್ಟು ಗುಲಾಬಿಗೆ ಇದು ಸ್ಟಾರ್ಟಿಂಗ್ ಫಸ್ಟ್ ಇದೇ ಇರೋದು ಗುಲಾಬಿ ಗಿಡದ ಹತ್ರ. ನಿಂಬೆ ಗಿಡ ನೋಡಿ, ನಿಂಬೆ ಗಿಡ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಡಲ್ಲಾಗ್ಬಿಟ್ಟಿದ್ದಾವೆ. ಆ ಎಲೆಗಳು ಹುಳ ತಿಂದ್ಬಿಟ್ಟೆ ಆ ಎಲೆ ಎಲ್ಲ ಉದುರೋಗಿರೋದು ಗಿಡಗಳಲ್ಲಿ. ಈ ಇರೋ ಎಲೆಗಳೆಲ್ಲ ಹಳದಿಯಾಗಿ ಇದಾಗ್ತಾ ಇದ್ದಾವೆ. ದಾಸವಾಳದಲ್ಲಂತೂ ತುಂಬ ಇತ್ತಲ್ವ, ಇದನ್ನು ಸ್ವಲ್ಪ ತೆಗ್ದಿದ್ದೀನಿ ನಾನು. ಇವತ್ತು ಕೂಡ ಕೈಯಲ್ಲಿ ಅಲ್ಲೊಂದು ಇಲ್ಲೊಂದು ಕಂಡಿರೋದೆಲ್ಲ ಹೊಸ್ಗಾಕಿದ್ದೀನಿ. ಆ ಥರ ಒಂದು ಮೂರು ನಾಲ್ಕು ದಿನ ಒಂದು ವಾರ ಕಂಪ್ಲೀಟ್ ನೋಡ್ತಾ ಇರಬೇಕು, ಇಲ್ಲಾಂದರೆ ಅವು ಇನ್ನೂ <coughs> ಜಾಸ್ತಿ ಆಗುತ್ತೆ. ನಾವು ನಿನ್ನೆ ಮೊನ್ನೆ ಔಷಧಿ ಹೊಡೆದಿದ್ದೀವಲ್ಲ, ಹೊಡೆದಾದ್ಮೇಲೂ ಒಂದು ಸರಿ ಗಮನಿಸ್ತಾ ಇರಬೇಕು. ಕೂತ್ಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿ ಕೆಳಗಡೆ ಎಲೆಗಳು ಅಲ್ಲೇ ಇರೋದು. ನಾನು ಅಲ್ಲೇ ಗುಲಾಬಿ ಗಿಡ ಪಕ್ಕದಲ್ಲೇ ಇದು ದಾಸವಾಳ ಇರೋದಲ್ವ, ಅದಕ್ಕೆ ನೋಡ್ಕೊಂಡು ಅದನ್ನು ತೆಗಿತಾ ಇದ್ದೀನಿ. ಹಂಗೆ ಗುಲಾಬಿ ಗಿಡ ಕ್ಲೀನ್ ಮಾಡ್ತಾಯಿದ್ದೀನಿ. ಜಾಸ್ತಿ ಎಲೆಯಲ್ಲೇನು ಬ ಇರಲಿಲ್ಲ ಔಷಧಿ ಹೊಡೆದ್ಮೇಲೆ, ಸ್ವಲ್ಪ ಇತ್ತು, ಅದನ್ನು ಹಂಗೆ ಕೈಯಲ್ಲಿ ಒಸ್ಕಾಕಿದ್ದೀನಿ. ಇವಾಗ ಗುಲಾಬಿ ಗಿಡದ ನೋಡಿ ಎಲೆಗಳೆಲ್ಲ ತೆಗೆದ್ಬೇಕು. ಇದೆಲ್ಲ ಎಲೆ ತೆಗಿತೀನಿ ನಾನು. ಫಸ್ಟ್ ಎಲೆ ತೆಗೆದಾದ್ಮೇಲೆ ಪ್ರೂನ್ ಮಾಡ್ಕೋಬೇಕು. ಇವು ಹಂಗೆ ಮಾಡ್ಕೊಳ್ಳೋದ್ರಿಂದ ಅದು ಸ್ಪ್ರೆಡ್ ಆಗೋದು ತಪ್ಪುತ್ತೆ. ಜಾಸ್ತಿ ಬಂದಿರೋದು ಗುಲಾಬಿ ಗಿಡ ದಾಸವಾಳಕ್ಕೆ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ನಾನು ಯಾವ ಥರ ಅದಕ್ಕೇನು ಕೊಡ್ತೀನಿ ಅಂತ ನೋಡ್ತೀನಿ. ಮಣ್ಣು ಗಟ್ಟಿಯಾಗಿದೆ. ಹೋಗೋವಾಗ ರಿಪೋರ್ಟ್ ಮಾಡೋಗಿದ್ದೆ ಗುಲಾಬಿ ಗಿಡ, ಆದ್ರೂ ಮಣ್ಣೆಲ್ಲ ಗಟ್ಟಿಯಾಗಿದೆ. ಮಳೆ ಬಂದು ದಿನ ನೀರು ಹಾಕಿ ಈ ಉಳಿದ ಕಾಟಕ್ಕೂ ಗಿಡ ಡಲ್ಲಾಗಿದ್ದಾವೆ. ಚಿಗುರಿಲ್ಲ, ಹೊಸ ಚಿಗುರು ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲೂ ಹೊಸ ಚಿಗುರಿಲ್ಲ, ಎಲ್ಲ ಹಳೇದೇ.
ಆ ಹಳೆ ಎಲೆನೇ ಅಷ್ಟೊಂದು ಹುಳ ಬಂದಿದ್ದಾವೆ. ಅದು ಅಲ್ಲದೆ ಈ ಗುಲಾಬಿ ಗಿಡದಲ್ಲಿ ಕೆಲಸ ಮಾಡ್ಬೇಕಾದ್ರೆ ತುಂಬ ಮುಳ್ಳಾಗುತ್ತೆ, ಮುಳ್ಳು ಚುಚ್ಕೊಳ್ಳುತ್ತೆ, ಗಾಯಗಳು ತಂತು ಕಂಪಲ್ಸರಿ ಆಗುತ್ತೆ. ನಾನು ಅದಕ್ಕೆ ಒಂದೊಂದು ಗಿಡ ಕೆಳಗಿಳಿಸ್ಕೊಂಡು ಸಪ್ರೇಟ್ ಮಾಡಿ ಮಾಡ್ತಾಯಿದ್ದೀನಿ. ಪಕ್ಕ ಪಕ್ಕನೇ ಇದ್ದಾಗ ನಮಗೆ ಕೈ ತಗುಲುತ್ತೆ. ಒಂದೆರಡು ಸರಿ ಆಯಿತು. ಅದರಿಂದ ನಾನು ಆ ಪಾಟ್ ಕೆಳಗಿಳಿಸ್ಕೊಂಡು ಅದನ್ನು ನೋಡ್ತಾಯಿದ್ದೀನಿ. ಹಂಗೆ ನೋಡೋದ್ರಿಂದ ನಮಗೆ ಒಣಗಿರೋ ಎಲೆಗಳು ಕೂಡ ನೀಟಾಗಿ ಕಾಣುತ್ತೆ, ಎಲ್ಲೂ ಒಂದು ಮಿಸ್ ಆಗಲ್ಲ. ನಾವು ಪಕ್ಕದಲ್ಲೇ ಇದ್ದಾಗ ಒಂದೊಂದು ಮಿಸ್ ಆಗುತ್ತೆ. ನೋಡಿ, ಎಲೆ ಎಲ್ಲ ತೆಗೆದ್ಮೇಲೆ ನಾನಿವಾಗ ಮಣ್ಣೆಲ್ಲ ಲೂಸ್ ಮಾಡ್ತಾಯಿದ್ದೀನಿ. ಮಣ್ಣು ಲೂಸ್ ಮಾಡ್ತೀನಿ. ಬೇರೆಲ್ಲ ನಾನು ರೀಪಾಟ್ ಮಾಡಿರೋದಲ್ವ, ಇನ್ನೂ ಆಳವಾಗಿ ಬೇರು ಕೂಡ ಇಳ್ಕೊಂಡಂಗಿಲ್ಲ ಅದರಲ್ಲಿ. ಅಷ್ಟೊತ್ತಿಗೆ ಎರಡು ತಿಂಗಳು ಆಗಿತ್ತಲ್ವ ನಾನು ಮಾಡಿ ಬ ಹೋಗಿದ್ದು ಊರಿಗೆ, ಲಾಸ್ಟಲ್ಲಿ ಇವೇ ರೀಪಾಟ್ ಮಾಡಿ ಹೋಗಿದ್ದು. ಅಷ್ಟೊತ್ತಿಗೆ ಈ ಥರ ಹುಳ ಬಂದ್ಬಿಟ್ಟು ಗಿಡಗಳು ತುಂಬ ಡಲ್ಲಾಗಿದ್ದಾವೆ. ಫಸ್ಟು ನಾನು ದಸ ದಸರಾ ಹಬ್ಬದಲ್ಲಿ ಬಂದಾಗ ಸ್ವಲ್ಪ ಚಿಗುರಿತ್ತು, ಹೂವನೂ ಮೊಗ್ಗಾಗಿದ್ವು. ಅದಾದಮೇಲೆ ಇದಾಗಿದೆ. ಪಕ್ಕದಲ್ಲಿ ನಾನು ಬಾಳೆಹಣ್ಣಿನ ಸಿಪ್ಪೆ ಇಟ್ಟಿದ್ದೀನಿ, ತುಂಬ ಒಣಗಿಲ್ಲ, ತುಂಬ ಹಸಿನೂ ಇಲ್ಲ ಅವು. ಇವಾಗ ಆ ಗಿಡಕ್ಕೆ ಇದು ಒಂದೊಂದು ಪಾಟ್ ಮಣ್ಣು ಲೂಸ್ ಮಾಡ್ತೀನಲ್ಲ, ಒಂದು ಎರಡು ಸಿಪ್ಪೆ ಹಾಕ್ತೀನಿ, ಹಾಕ್ಬಿಟ್ಟು ಇಡ್ತೀನಿ. ಸದ್ಯಕ್ಕೆ ಇವಾಗ ಏನಿಲ್ಲ. ಇದು ಡೈಕೋಟರ್ಮ ಫಂಗಸ್ ಏನಾರು ಇದ್ದರೆ ಮಣ್ಣಲ್ಲಿ ಇದಾಗಲಿ ಅಂತ ಸ್ವಲ್ಪ ಡೈಕೋಟರ್ಮ ಹಾಕ್ತಾಯಿದ್ದೀನಿ. ಇದು ರೀಪಾಟ್ ಮಾಡಿದ ಮೇಲೆ ನಾನು ಇನ್ನೂ ಬೇರು ಎಳ್ಕೊಂಡಿಲ್ವಲ್ಲ, ಅವು ಬೇರು ಎಳ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ. ಆಮೇಲೆ ಮಣ್ಣಲ್ಲಿ ಯಾವ್ದಾದ್ರು ಕೆಟ್ಟ ಬ್ಯಾಕ್ಟೀರಿಯಾ ಇದ್ದರೆ ಅವು ಬೆಳೆಯೋಕ್ಕೆ ಬಿಡಲ್ಲ. ಅದರಿಂದ ನಾನು ಡೈಕೋಟರ್ಮ ಹಾಕ್ಕಂತ ಇದ್ದೀನಿ. ಡೈಕೋಟರ್ಮ ಒಳ್ಳೆಯದದು. ನೀವು ಆದಷ್ಟು ಡೈಕೋಟರ್ಮ ಆನ್ಲೈನಲ್ಲೂ ಸಿಗುತ್ತೆ, ಗೊಬ್ಬರದ ಅಂಗಡೀಲಿ ಕೇಳಿದ್ರೂ ಸಿಗುತ್ತೆ. ನಿಮಗೆಲ್ಲ ಅನುಕೂಲನೋ ಅಲ್ಲಿ ತರಿಸ್ಕೊಳ್ಳಿ. ಅದು ಯಾವಾಗಲೂ ಹಾಕಬೇಕು ಅಂತ ಏನಿಲ್ಲ. ನಿಮಗೆ ಮಣ್ಣು ಇದೆ, ಯಾಕೋ ಮಣ್ಣಲ್ಲೇ ಸ್ವಲ್ಪ ಮಿಸ್ಟೇಕ್ ಇದೆ ಅಂತ ಅನ್ನಿಸ್ದಾಗ ನೀವು ನೀರಲ್ಲಿ ಒಂದು ಜಗ್ಗಲ್ಲಿ ಒಂದು ಸ್ಪೂನ್ ನೀರಿಗೆ ಕಲಸ್ಬಿಟ್ಟು ಕೂಡ ಹಾಕ್ಬೋದು, ಅಥವಾ ಈ ಥರ ಪೌಡ್ರು ಕೂಡ ಒಂದು ಅರ್ಧ ಚಮಚ ಹಾಕ್ಬೋದು. ನೋಡಿ, ಇಷ್ಟು ಗುಲಾಬಿ ಗಿಡ ನಾನಿವತ್ತು ಕ್ಲೀನ್ ಮಾಡೇ ಮಾಡ್ತೀನಿ. ಅವಿಷ್ಟು ಮುಗಿಸ್ಬಿಟ್ರೆ ನಾವು ಆ ಕಡೆಯಿಂದ ಮಲ್ಲಿಗೆ ಗಿಡ ಮಾಡ್ಕೋಬೋದು ಅಂತ. ಆ ನಿಂಬೆ ಗಿಡದಲ್ಲಂತೂ ನೋಡಿದ್ರೆ ತುಂಬ ಬೇಜಾರಾಗುತ್ತೆ, ಎಲೆ ಇಲ್ಲವೇ ಇಲ್ಲ, ಬೆರಳಿನಷ್ಟು ಅಷ್ಟು ಇದ್ದಾವೆ. ನೋಡಿ, ಇದನ್ನೆಲ್ಲ ಮಾಡಿದ್ದೀನಿ ನಾನು. ಮಾಡಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಎಲ್ಲನೂ ತೋರ್ಸೋಕ್ಕಾಗಲ್ಲ ಅಲ್ವಾ, ಎಲ್ಲ ತೋರಿಸೋಷ್ಟೊತ್ತಿಗೆ ತುಂಬ ಒತ್ತೆ ಆಗುತ್ತೆ. ಅದಲ್ಲದೆ ಇವತ್ತು ನಾನು ಕೆಲಸ ಮಾಡೋಕ್ಕಿನ್ನ ಶುರು ಹಚ್ಕೊಂಡೆ, ಮತ್ತೆ ಕೆಲಸ ನಿಲ್ಲಿಸ್ಬೇಕಾಯ್ತು. ಯಾಕೆ ಏನು ಅಂತ ಮುಂದಿನ ವಿಡಿಯೋಗಳಾಗ ತೋರಿಸ್ತೀನಿ ನಿಮಗೆ ಏನು ನಡೀತಾ ಇದೆ ಗಾರ್ಡನಲ್ಲಿ ಅಂತ. ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ಅಷ್ಟರೊಳಗೇ ಬಂದು ಇಬ್ಬರು ಗಿಡಗಳೆಲ್ಲ ಎತ್ತಿಟ್ಟರು. ಯಾಕೆ ಅಂತ ನಾನು ಮುಂದಿನ ವಿಡಿಯೋದಾಗ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇಲ್ಲೆಲ್ಲ ಕಾಕಡ ಇವನ್ನೆಲ್ಲ ರ ಸ್ವಲ್ಪ ಮಣ್ಣು ಲೂಸ್ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಅವತ್ತಿಂದ ಮತ್ತೆ ಕೆಲಸ ಆಗಲಿಲ್ಲ ನನಗೆ. ಯಾಕೆ ಅಂತ ನೆಕ್ಸ್ಟ್ ತಿಳಿಸ್ತಿದ್ದೀನಿ. ನೋಡಿ, ಇಲ್ಲೆಲ್ಲ ಆ ಕಡೆ ಇರೋ ದಾಸವಾಳ ಎಲ್ಲ ತಂದು ಇಲ್ಲಿ ಗುಂಪಾಗಿ ಇಟ್ಟಿದ್ದಾರೆ. ಯಾರಿಟ್ಟರು ಅಂತ ತೋರಿಸ್ತೀನಿ, ಅವ್ರು ಯಾರು ಏನು ಅಂತ ನೆಕ್ಸ್ಟ್ ವಿಡಿಯೋಗಳ ನಿಮಗೆ ತಿಳಿಸ್ತೀನಿ. ನೋಡಿ, ಇಲ್ಲಿ ಸಾಮಂತಿಗೆ ಗಿಡಗಳೆಲ್ಲ ಇಲ್ಲಿ ತಂದಿಟ್ಟಿದ್ದೀವಿ. ಇಲ್ಲಿ ಖಾಲಿ ಇತ್ತಲ್ವ, ಅಲ್ಲೆಲ್ಲ ಲೈನ್ ಲೈನ್ ಇಡ್ತಾಯಿದ್ದೀವಿ.
ಒಬ್ಬರು ಹೆಣ್ಣಾಳು, ಒಬ್ಬರು ಗಂಡಾಳು, ಇಬ್ಬರು ಬಂದಿದ್ದಾರೆ. ಇವತ್ತು ನಾನು ಅಷ್ಟಕ್ಕೆ ಮುಗಿಸ್ಬೇಕಾಯ್ತು ಬ ಗಾರ್ಡನ್ ಕ್ಲೀನಿಂಗು. ಇನ್ನು ಮಿಕ್ಕಿದ್ದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಆದಷ್ಟು ಹುಳಗಳಿಗೆ ಸ್ವಲ್ಪ ಔಷಧಿ ಹೊಡ್ಕೊಂಡು ನಮಗೆ ಆಗೋವರೆಗೂ ಗಿಡಗಳನ್ನ ಕಾಪಾಡ್ಕೊಳ್ಳೋದೊಂದೇ ಇರೋದು. ನೋಡಿ, ಇಲ್ಲೆಲ್ಲ ತಂದಿಟ್ಟಿದ್ದಾರೆ ಹಣ್ಣಿನ ಗಿಡ. ಇದು ಚೈನಾ ಡಾಲ್ ಅಂತ ಹೇಳಿದ್ನಲ್ಲ, ಆ ಕಡೆ ಲಾಸ್ಟು ರೋಡ್ ಸೈಡ್ ಇತ್ತಲ್ಲ, ಅವೆಲ್ಲ ಈ ಕಡೆ ತಂದಿದ್ದಾರೆ. ಸಾಮಂತಿಗೆ ಗಿಡನೂ ಸ್ವಲ್ಪ ತೆಗೆದಿದ್ದಾರೆ. ಸುಮ್ಮನೆ ಮಿಕ್ಸು ಎಲ್ಲ ತಂದು ತಂದು ಇಲ್ಲಿ ನೆಲದ ಮೇಲೆ ಇಡ್ತಾ ಇದ್ದಾರೆ. ಸೋಮವಾರ ಇದು, ಸೋಮವಾರ ಈ ಥರ ಆಗಿದ್ದು. ಸೋಮವಾರದಿಂದ ನಾನು ಕೆಲಸ ಶುರು ಮಾಡಿದ್ದು. ಸೋಮವಾರನೇ ಈ ಥರ ಮತ್ತು ಗಿಡಗಳೆಲ್ಲ ಚೇಂಜ್ ಮಾಡಬೇಕಾಯ್ತು. ಅದು ಯಾಕೆ ಮಾಡಬೇಕು ಅಂತ ಹೇಳ್ತೀನಿ ನಿಮಗೆ. ನೋ ಇಲ್ಲಿ ನೋಡಿ, ನಾನು ಅರಶಿನ ಹಾರ್ವೆಸ್ಟ್ ಮಾಡಿದ್ದು ಕೂಡ ರಿಪಾಟ್ ಮಾಡಿ ಇಟ್ಟಿದ್ನಲ್ವ. ಹಣ್ಣಿನ ಗಿಡಗಳು ಇನ್ನೂ ರೀಪಾಟ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾನು ಅರಶಿನ ಹಾರ್ವೆಸ್ಟ್ ಮಾಡಿದ ಪಾಟ್ಗಳಿಗೆಲ್ಲ ನೋಡಿ ಈ ಥರ ಸಣ್ಣ ಸಣ್ಣವು ಆಮೇಲೆ ತಂದಿರೋವು ಎಲ್ಲ ನಾನು ಸೇವ್ ಮಾಡಿದೆ. ಯಾಕೆಂದರೆ ಅವು ಇನ್ನೂ ಚಿಕ್ಕ ಚಿಕ್ಕ ಗಿಡಗಳು, ಆಮೇಲೆ ನರ್ಸರಿಯಿಂದ ತಂದಿರೋವು ಜೀವಂತವಾಗಿರಬೇಕು. ಇನ್ನು ಎಷ್ಟು ದಿನ ಆಗುತ್ತೋ ಅವನ್ನೆಲ್ಲ ರೀಪಾಟ್ ಮಾಡೋದು ಗೊತ್ತಿಲ್ಲ ನನಗೆ. ಆದ್ದರಿಂದ ನಾನು ಆ ಪಾಟಲ್ಲಿದ್ದರೆ ಸೇವ್ ಆಗಿರ್ತವೆ ಅಂದ್ಕೊಂಡಿದ್ದೀನಿ. ಅದು ಅಲ್ಲದೆ ಅರಿಶಿನ ಹಾಕಿರೋ ಟಬ್ಬಲ್ಲಿ ನಾನು ಏನೂ ಹಾಕಿಲ್ಲ, ಬರೀ ಕೆಳಗಡೆ ಎಲ್ಲ ವೇಸ್ಟ್ ಹಾಕಿ ಮೇಲೆ ಮಣ್ಣು ಹಾಕಿಟ್ಟಿದ್ದೀನಿ. ಅಲ್ಲೇವರೆಗೂ ಅದು ಗೊಬ್ಬರನೂ ಹಾಕ್ತಾಯಿರುತ್ತೆ. ಇವಾಗ ಸದ್ಯಕ್ಕಂತೂ ಆ ಪಾಟ್ಗಳಿಗೆ ಏನೂ ಹಾಕೋಕ್ಕಾಗಲ್ಲ, ಬೀಜನೂ ಹಾಕೋಕ್ಕಾಗಲ್ಲ ಆಗಾಗಲ್ಲ, ಸಸಿನೂ ನೆಡೋಕ್ಕಾಗಲ್ಲ. ರೀಪಾಟ್ ಮಾಡೋಕ್ಕಂತೂ ಆಗುತ್ತೋ ಇಲ್ವೋ ನೋಡಬೇಕು. ಯಾಕೆಂದರೆ ತಂದಿರೋವು ನರ್ಸರಿಯಿಂದ ತಂದಿದ್ದೀನಲ್ಲ ಊರಿಂದ, ಅವನ್ನ ರೀಪಾಟ್ ಮಾಡಲೇಬೇಕಾಗುತ್ತೆ. ಇಲ್ಲ ಅಂದರೆ ಅವು ಹೆಂಗಾಗುತ್ತೋ ಗೊತ್ತಿಲ್ಲ. ನೋಡ್ತೀನಿ. ಒಂದು ವಾರ ಆಯಿತು ಅವನ್ನು ತಂದಾಯಿತು, ಒಂದು ಹತ್ತು ದಿನ ಆಯಿತು. ಊರಿಗೆ ಬರೋವಾಗ ಎರಡು ದಿನ ಮುಂಚೆ ತಂದಿದ್ದೀವಿ. ನೋಡಿ, ಇಲ್ಲೆಲ್ಲ ಮತ್ತೆ ಎಲ್ಲಿ ಎಲ್ಲ ಗಿಡಗಳು ಒಂದು ಸೈಡ್ ತಂದು ಇಡ್ತಾ ಇದ್ದಾರೆ. ನೋಡಿ, ಇದು ಹಣ್ಣಿನ ಗಿಡ, ದಾಸವಾಳ, ಪ್ರತಿಯೊಂದು ಆ ಕಡೆ ಇರೋವೆಲ್ಲ ಆ ಕಡೆ ಫುಲ್ಲು ಜಾಗ ಖಾಲಿ ಮಾಡ್ತಾಯಿದ್ದೀವಿ. ನೋಡಿ, ಇಲ್ಲಿ ನಾವು ಗ್ರೋ ಬ್ಯಾಗ್ ಹಾಕಿದ್ನಲ್ಲ, ಅವು ಕೂಡ ಎತ್ತಿಟ್ಟಾಯಿತು. ನೋಡಿ, ಇದಿಷ್ಟು ಜಾಗ ಖಾಲಿ ಆಯಿತು. ಆಮೇಲೆ ಇದಿಷ್ಟು ಜಾಗ ಖಾಲಿ ಮಾಡಿದ್ದೀವಿ. ಎಲ್ಲ ಫುಲ್ಲು ಶೆಡ್ ಹಾಕಿದ್ವಲ್ಲ, ಅದಿಷ್ಟು ಜಾಗ ಖಾಲಿ ಮಾಡಿದ್ದೀವಿ. ಇನ್ನೂ ಗಿಡಗಳು ಎತ್ತಿಡ್ತಾ ಇದ್ದಾರೆ ಅವರಿಬ್ಬರು. ಎಲ್ಲ ಪೂರ್ತಿ ಖಾಲಿ ಆಗುತ್ತೆ ಇದು. ಪೂರ್ತಿ ಖಾಲಿ ಆದಮೇಲೆ ಅಲ್ಲಿ ಏನು ಮಾಡ್ತೀವಿ ಅಂತ ತೋರಿಸ್ತೀವಿ. ಗ್ರೋ ಬ್ಯಾಗ್ಗಳು ಕೂಡ ಬಳ್ಳಿಗಳು ಹಬ್ಬಿದ್ವಲ್ವ, ಚಪ್ರದ ಅವರೇ ಬಳ್ಳಿ ಇವಾಗ ಹೂವು ಸ್ಟಾರ್ಟ್ ಆಗಿದ್ದು ಅಂತ ಹೇಳಿದೆ, ಅವನ್ನೆಲ್ಲ ಕಟ್ ಮಾಡಿ ತೆಗಿಲೇಬೇಕಾಯಿತು. ಈ ಸರಿ ಚಪ್ರದವರೆ ಬಳ್ಳಿಯಲ್ಲಿ ನಾವು ಕಾಯಿ ತಿನ್ನೋ ಪುಣ್ಯ ಇಲ್ಲ, ಅದರಿಂದ ಎಲ್ಲ ಕಟ್ ಮಾಡಿ ತೆಗೆದಿದ್ವಿ. ಇವಾಗ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅರ್ಧದಿಂದ ಪೂರ್ತಿ ಖಾಲಿ ಆಗುತ್ತೆ. ನೋಡಿ, ಅಲ್ಲೇವರೆಗೂ ಖಾಲಿ ಆಗಿದೆ, ಇನ್ನು ಸ್ವಲ್ಪ ಇದೆ ಅರ್ಧ ಖಾಲಿ ಆಗೋದು. ಇದು ಕೂಡ ಆಗಲೇ ಸುಮಾರಾಗಿ ಕಟ್ ಮಾಡಿದ್ದಾರೆ, ಸ್ವಲ್ಪ ಬಾಡಿದ್ದಾವೆ. ನಾಳೆಗೆ ಇವನ್ನು ಎಲ್ಲ ತೆಗಿಬೇಕಾಗುತ್ತೆ ಪೂರ್ತಿ. ಮೇಲೆ ಹಾಕಿ ನಾನು ಕಟ್ಟಿದ್ದೀನಲ್ಲ ಚಪ್ರದ ಥರ, ಅದು ಗ್ರೀನ್ ನೆಟ್ಟು ಪ್ರತಿಯೊಂದು ತೆಗಿತೀನಿ.
ಒಂದೊಂದು ಸರಿ ಬೇಜಾರಾಗುತ್ತೆ, ಎಷ್ಟು ಚೆನ್ನಾಗಿ ಹಬ್ಬಿದ್ವಲ್ಲ, ಎಲ್ಲ ಕಟ್ ಮಾಡಬ ಮಾಡಲೇಬೇಕಾಯ್ತು ಅದರಿಂದ. ಆಮೇಲೆ ಸೌಗಂಧಿಕ ಪುಷ್ಪಗಳು ಇದ್ವಲ್ಲ ಅವು ಇಲ್ಲಿ ಮೂರು, ಇನ್ನು ಅವನ್ನು ತೆಗಿತೀವಿ ನಾವು. ಪೂರ್ತಿ ಎಲ್ಲ ತೆಗೆದ್ಮೇಲೆ ಏನು ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬರಿಗೆ ಇಷ್ಟ ಆದರೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿದವ್ರು ತುಂಬ ಜನ ಇದ್ದೀರಾ, ಲೈಕ್ ಕೊಡಿ ನನಗೆ. ಲೈಕ್ ಕೊಟ್ಟರೆ ಸಹ ಖುಷಿಯಾಗುತ್ತೆ. ನೋಡಿ ಇನ್ನು ಇಷ್ಟು ಖಾಲಿ ಆಯಿತು, ಇನ್ನು ಒಂದು ಸ್ವಲ್ಪ ಇದ್ದಾವೆ ದೊಡ್ಡ ದೊಡ್ಡವು, ಅವನ್ನ ತೆಗೆದ್ರೆ ಪೂರ್ತಿ ಖಾಲಿ ಆಗುತ್ತೆ. ಆಮೇಲೆ ಆ ಕಲ್ಲು ಹಾಕಿದ್ದೀವಲ್ಲ ಕೂತ್ಕೊಳ್ಳೋಕ್ಕೆ ಅಂತ, ಆ ಕಲ್ಲನ್ನು ತೆಗಿತಾರಂತೆ. ಆಮೇಲೆ ಈ ಮಾವಿನ ಗಿಡ ದೊಡ್ಡ ಗ್ರೋ ಬ್ಯಾಗಲ್ಲಿ ಇದೆಯಲ್ಲ, ಅದು ಕೂಡ ತೆಗಿಬೇಕಾಗುತ್ತೆ. ನೋಡಿ ಹಿಂಗೆ ಜೋಡಿಸ್ತಾ ಇದ್ದೀವಿ, ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲಲ್ಲಿ ಜೋಡಿಸ್ತಾ ಇದ್ದಾರೆ ಅವರು. ನಾನು ನೆಕ್ಸ್ಟು ಅವು ಯಾವ ಥರ ಇದ್ದಾವೆ, ಯಾವ ಗಿಡಗಳು ಎಲ್ಲಿ ಜೋಡಿಸ್ಬೇಕು ಅನ್ನೋದು ನೆಕ್ಸ್ಟು ನಾನು ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕಾಗುತ್ತೆ. ಯಾಕಂದರೆ ಇನ್ನೂ ಒಂದು ಎರಡು ಮೂರು ತಿಂಗಳು ಆಗುತ್ತೆ ಅನಿಸುತ್ತೆ ಗಾರ್ಡನ್ ಸೆಟ್ ಆಗೋಷ್ಟೊತ್ತಿಗೆ. ಮತ್ತು ಯಾವ್ಯಾವ ಗಿಡ ಉಳಿತಾವೋ ಯಾವ ಗಿಡ ಹೋಗ್ತಾವೋ ಗೊತ್ತಿಲ್ಲ ನನಗೆ ಕೂಡ. ಮಾಡೋದೆಲ್ಲ ಮಾಡ್ತಾಯಿದ್ದೀನಿ. ನೋಡಿ ಇದಿಷ್ಟು ಚಪ್ರ, ಇದಿಷ್ಟು ಚಪ್ರ ತೆಗಿಬೇಕಾಗುತ್ತೆ. ಇದು ಖಾಲಿ ಮಾಡಿದ್ವಲ್ಲ, ಇಲ್ಲೇವರೆಗೂ ಇದ್ವಲ್ಲ ಅವೆಲ್ಲ ತೆಗೆದಾಯಿತು ಸಣ್ಣ ಪಾಟ್ಗಳು. ಇನ್ನು ಗ್ರೋ ಬ್ಯಾಗ್ ತೆಗೆದ್ರೆ ಇದಿಷ್ಟು ಖಾಲಿ ಆಗುತ್ತೆ. ಈ ವಿಡಿಯೋ ನೋಡಿ ನಿಮಗೇನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ಇದು ನೋಡಿ ಊರಿಂದ ತಂದಿದ್ದು ದಾಸವಾಳದ ಗಿಡ, ಅವೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಅರಶಿನ ಇತ್ತಲ್ಲ ಆ ಪಾಟಲ್ಲಿ, ಇವೆಲ್ಲ ಹಣ್ಣಿನ ಗಿಡ, ಸ್ಟಾರ್ ಫ್ರೂಟು, ಅಲ್ಮಂಡ ಎಲ್ಲ ಹಂಗೆ ಇಟ್ಟಿದ್ದೀನಿ. ಅವನ್ನ ಯಾವ ರಿಪೋರ್ಟ್ ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ. ಮಳೆ ಬೇರೆ ಶುರುವಾಗಿದೆ ಇವಾಗ. ಈ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಇನ್ನು ಸೈಕ್ಲಾನ್ ಅಂತೇಳಿ ಇನ್ನೂ ಬುಧವಾರದವರೆಗೂ ಮಳೆ. ಆ ಮಳೆ ನಿಂತ ಮೇಲೆ ಏನು ಕೆಲಸ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನೋಡಿ ಇಲ್ಲೆಲ್ಲ ನಾಲ್ಕು ಐದು ಅರ್ಶಿನದ್ದು ಐದು ಪಾಟ್ ಇತ್ತಲ್ಲ, ಐದು ಪಾಟಲ್ಲೂ ಚಿಕ್ಕ ಚಿಕ್ಕವು ನನಗೆ ಇಂಪಾರ್ಟೆಂಟು ನರ್ಸರಿ ಪಾಟ್ಗಳಾಗಿ ಇಟ್ಟಿದ್ನಲ್ಲ ಅವೆಲ್ಲ ಇಲ್ಲಿ ಸೇವ್ ಮಾಡಿದ್ದೀನಿ. ಇದು ಹೋದ ಸರಿ ರಿಪಾಟ್ ಮಾಡಿದ್ದ ದಾಸವಾಳ ಚೆನ್ನಾಗಿದೆ. ಚೆಂಡು ಹೂವನೂ ಅಲ್ಲಲ್ಲಿ ಒಣಗಿದ್ದಾವೆ, ಅವನ್ನ ನೋಡ್ಕೊಂಡು ತೆಗಿಬೇಕು. ಒಂದೊಂದೇ ಮಾಡ್ತಾಯಿದ್ದೀನಿ. ಅವಾಗವಾಗ ಹುಳ ನೋಡ್ತಾ ಇರಬೇಕು. ಒಂದು ಸರಿ ಹೊಡೆದಿದ್ದೀನಿ ಪೂರ್ತಿ ಗಾರ್ಡನ್, ಎರಡು ಸರಿ ಹೊಡೆದಿದ್ದೀನಿ. ಇವೆಲ್ಲ ಒಂದು ಸರಿ ಶಿಫ್ಟ್ ಮಾಡಿದ್ಮೇಲೆ ಇನ್ನೂ ಒಂದು ಸರಿ ಹೊಡಿಬೇಕು. ಆಮೇಲೆ ಅವತ್ತು ಅದೇ ಆನ್ಲೈನಿಂದ ತರಿಸಿದ್ದು ಚೇಪೆ ಗಿಡದಲ್ಲಿ ಇವತ್ತೆಲ್ಲ ಹೂವು ಅರಳಿದ್ದಾವೆ, ನೋಡಬೇಕು ಅವು ಹೆಂಗಿರ್ತವೆ ಅಂತ ಗೊತ್ತಿಲ್ಲ. ಆಮೇಲೆ ಎಲ್ಲ ಈ ಸೈಡ್ ಇಟ್ಟಿದ್ವಿ, ಸ್ವಲ್ಪ ಓಡಾಡಂಗೆ ಮಾಡಬೇಕು. ಅವರು ತಮಗೆ ಎಲ್ಲೆಲ್ಲಿ ಜಾಗ ಇರುತ್ತೋ ಅಲ್ಲಲ್ಲಿ ಇಟ್ಟಿದ್ದಾರೆ. ನಮಗೆ ಯಾವ ಗಿಡ ಎಲ್ಲಿಡಬೇಕು ಅನ್ನೋದು ನೆಕ್ಸ್ಟು ಅದೇ ಕೆಲಸ ಇರುತ್ತೆ. ಮಳೆ ನಿಂತ ಮೇಲೆ ಆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಅಲ್ಲಿ ಮಧ್ಯೆ ಒಂದು ಇಟ್ಟಿದ್ದಾರೆ, ಇಲ್ಲಿ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ. ಪಾಟೆಲ್ಲ ಚಿಕ್ಕ ಚಿಕ್ಕವು ಬಿದ್ದೋಗಿದ್ದಾವೆ, ಸರಿ ಇದ್ದಾವೆ, ಅವನ್ನೆಲ್ಲ ಸರಿ ಮಾಡಿ ಅವನ್ನೆಲ್ಲ ಸೇವ್ ಮಾಡಬೇಕು. ಸಾ ಇವರಿಬ್ಬರು ಪಾಟ್ಗಳೆಲ್ಲ ಎತ್ತಿಡ್ತಾ ಇದ್ದಾರೆ. ಇದು ಫಸ್ಟು ನಾನು ಸೇವ್ ಮಾಡೋಕ್ಕಿಂತ ಮುಂಚೆ ಅವ್ರು ಸ್ಟಾರ್ಟಿಂಗ್ ಬಂದ್ರಲ್ಲ ಅವಾಗಿಂದಿದ್ದು. ಅದಾದಮೇಲೆ ಅಷ್ಟು ಪಾಟು ರೆಡಿ ಇಟ್ಟರು. ನಾನು ಅವ್ರು ಇಡೋವಾಗಲೇ ಗುಲಾಬಿ ಗಿಡದ್ದು ಕ್ಲೀನ್ ಮಾಡೋವಳು ಬಿಟ್ಟು ಬಿಟ್ಟು ಬಂದು ಇಂಪಾರ್ಟೆಂಟು ನರ್ಸರಿ ಪಾಟ್ಗಳಾಗಿದ್ದಿದ್ವಲ್ಲ ತೆಗೆದು ನಾನು ಅರ್ಶಿನ ಮಾ ಹಾಕಿದ್ವಲ್ಲ ಆ ಟಬ್ಬಲ್ಲಿ ಇಟ್ಟಿದ್ದೆ. ಹಿಂಗಿದ್ದಿದ್ದು ಗಾರ್ಡನು ಇವಾಗ ಹೆಂಗಿದೆ ಅಂತ ನೋಡಿ ನೀವು. ಅಲ್ಲಿ.
ಈ ಥರ ಇತ್ತಲ್ವ, ಇಷ್ಟು ಗ್ರೀನ್ ಏರಿಯಾಗಿ ಎಲ್ಲ ಇತ್ತು, ಇವಾಗೆಲ್ಲ ತೆಗಿತಾ ಇದ್ದಾರೆ. ಏನು ಮಾಡ್ಬೋದು ಅಂತ ನಿಮಗೆ ಅಂದಾಜಿದ್ದರೆ ಕಮೆಂಟ್ ಮಾಡಿ, ಏನಾಗುತ್ತೆ ಅಂತ ನಿಮಗೆ ಗೊತ್ತಾದರೆ, ಏನು ಮಾಡ್ತಾಯಿದ್ದೀವಿ ಅನ್ನೋದು ನಿಮಗೆ ಐಡಿಯಾ ಬಂದರೆ ನಂಗೆ ಕಮೆಂಟಲ್ಲಿ ಹೇಳಿ. ಯಾರ್ಯಾರು ನೋಡಿದ್ದೀರ ಅನ್ನೋದು ನನಗೆ ಗೊತ್ತಾಗುತ್ತೆ. ಪೂರ್ತಿ ವಿಡಿಯೋ ಯಾರ್ಯಾರು ಅರ್ಧ ವಿಡಿಯೋ ನೋಡ್ತಾರೆ, ಯಾರು ಪೂರ್ತಿ ವಿಡಿಯೋ ನೋಡ್ತಾರೆ ಅಂತ ಗೊತ್ತಾಗುತ್ತೆ. ನೋಡಿ, ಇಬ್ಬರೂ ಒಬ್ರಿಗಂತೂ ಮೊದಲು ಹಿಂಗಿತ್ತಲ್ವ, ಇವಾಗ ಇಲ್ಲೆಲ್ಲೂ ಜಾಗ ಇಲ್ಲ, ಮಧ್ಯೆ ಇರೋ ಜಾಗ ಎಲ್ಲ ಫುಲಪ್ ಆಗಿದೆ. ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ಯಾವ್ಯಾವ ಗಿಡಗಳು ಹೆಂಗಿಟ್ಟಿದ್ದಾರೆ, ನಾವೇನು ಮಾಡಬೇಕು ಅನ್ನೋದು. ನೋಡಿ, ಎಷ್ಟು ಗ್ರೀನಾಗಿ ಎಲ್ಲ ಕಡೆ ಕಾಣಿಸ್ತಾ ಇತ್ತು, ಅಲ್ಲೆಲ್ಲ ಪೂರ್ತಿ ಬಿಕೋ ಅಂತ ಇದೆ ಇವಾಗ. ಒಂದು ಸರಿ ಬೇಜಾರು ಆಗುತ್ತೆ, ಒಂದು ಸರಿ ಕೆಲಸ ನಡೆಯುತ್ತಲ್ಲ ಅಂತ ಖುಷಿನೂ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ, ಇನ್ನೂ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ತುಂಬ ಜನ ವ್ಯೂಸ್ ಕಮ್ಮಿ ಆಗಿದ್ದಾರೆ. ನಾನು ಗಾರ್ಡನ್ ವಿಡಿಯೋ ಕಮ್ಮಿ ಆಗಿದ್ದಾವೆ ಹಾಕೋದು. ಅದು ಅಲ್ಲದೆ ನಾನು ಊರಿಗೆ ಹೋದಾಗ ಸ್ವಲ್ಪ ವಿಡಿಯೋಗಳು ಒಂದೊಂದು ದಿನ ಹಾಕೇ ಇಲ್ಲ, ಅದರಿಂದ ಅನಿಸುತ್ತೆ. ದಯವಿಟ್ಟು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತೀರ ಅಂತ. ನೋಡಿ, ಅವರು ಬ ಅವಾಗ ಬಂದಿದ್ರಲ್ಲ, ಅವಾಗ ಇನ್ನೂ ನಾನು ಗುಲಾಬಿ ಗಿಡದಲ್ಲಿ ಕ್ಲೀನಿಂಗ್ ಮಾಡ್ತಾಯಿದ್ದೆ. ಕ್ಲೀನಿಂಗ್ ಮಾಡೋವಾಗ ಅವ್ರು ಬಂದು ಸ್ಟಾರ್ಟ್ ಮಾಡಿದರು. ನಾನು ಕ್ಲೀನಿಂಗ್ ಮುಗಿಸೋಷ್ಟೊತ್ತಿಗೆ ಇಷ್ಟು ಗಿಡಗಳನ್ನು ಅವ್ರು ತೆಗೆದಿಟ್ಟಿದ್ದಾರಲ್ಲಿ. ನೋಡಿ, ಇದಿಷ್ಟು ಖಾಲಿ ಆಯಿತು. ನಿಮಗೆ ತೋರಿಸಿದ್ನಲ್ಲ ಹೆಂಗಿತ್ತು, ಇವಾಗ ಇದಿಷ್ಟು ಖಾಲಿಯಾಗಿದೆ. ಮೇಲೆ ಚಪ್ರದ ಮೇಲಿರೋ ಬಳ್ಳಿಗಳು ಮಾತ್ರ ಇನ್ನೂ ತೆಗಿಬೇಕು. ಅವು ತೆಗೆದ್ರೆ ಪೂರ್ತಿ ಈ ಕಡೆ ಎಲ್ಲ ಖಾಲಿಯಾಗುತ್ತೆ. ಎಲೆ ಬಳ್ಳಿನೂ ಒಂದು ಕಡೆ ಸೇವ್ ಮಾಡಬೇಕು. ಆ ಕಡೆ ಹಬ್ಸಿದ್ನಲ್ವ ಎಲೆ ಬಳ್ಳಿ, ಅದನ್ನು ಸೇವ್ ಮಾಡೋದೇ ನನಗೊಂದು ಇದು, ಅದನ್ನು ಸೇವ್ ಮಾಡಬೇಕು ಫಸ್ಟು. ಎಲೆ ಬಳ್ಳಿ ತುಂಬ ದ ವರ್ಷಗಳ ನಂತರ ಇವಾಗ ಚೆನ್ನಾಗಿ ಬೆಳೀತಾ ಇದೆ, ಇವಾಗ ತೆಗಿಲೇಬೇಕಾಗುತ್ತೆ. ಆ ಎಲೆ ಬಳ್ಳಿ ಉಳಿಸ್ಕೊತೀನೋ ಏನಾಗುತ್ತೋ ಗೊತ್ತಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ. ಇನ್ನು ಚಪ್ರದವರೆ ಗಿಡ ಅಂತೂ ಏನೂ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಇಯರೇ ನಾನು ಈ ಚಪ್ರದವರೆಕಾಯಿ ತಿನ್ನೋದು ಆಗುತ್ತೆ. ಇವಾಗ ಅಷ್ಟು ಚೆನ್ನಾಗಿ ಹಬ್ಬಿರೋ ಬಳ್ಳಿ ಹೋಗುತ್ತಲ್ಲ ಅಂತ ಬೇಜಾರಾಗುತ್ತೆ. ಅದು ಇವಾಗ ಸ್ಟಾರ್ಟಾಗಿತ್ತು ಹೂವು, ಒಂಥರ ಪಿಂಕ್ ಕಲರು, ದೊಡ್ಡ ದೊಡ್ಡದು ಉದ್ದುದ್ದ ಬಿಡುತ್ತೆ ಅದು. ನಮಸ್ತೆ.